ರಾಯರ ಕುದುರೆ ಕಥೆಯಾದ ಕತೆ ಮೇ ಬಿ ಇದೆ ಅಂತ ಅನ್ಸುತ್ತೆ. Hi, hello guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, it's R C B women's versus Delhi Capitals women's W P L post match ಮಾತುಕತೆಗೆ ಎಲ್ಲರಿಗೂ ಸ್ವಾಗತ. ಏನ್ ಪೋಸ್ಟ್ ಮ್ಯಾಚ್ ಮಾತುಕತೆನೂ ಇಲ್ಲ ಅಂತ ಬದನೆಕಾಯಿನೂ ಇಲ್ಲ. ಪ್ರತಿ ಒಂದು ಟೀಮನ್ನು ಕೂಡ ನಮ್ಮ ಆರ್ ಸಿ ಬಿ ವುಮೆನ್ಸ್ ಅವರಿಗೆ ಬಂದು ಈ ಟೂರ್ನಮೆಂಟಿಂದಾನೇ ಪರ್ಮನೆಂಟ್ ಆಗಿ ಪೋಸ್ಟ್ ಮಾರ್ಟಮ್ನ ಮಾಡ್ತಾ ಇರೋದು. ಏನಾಗೈತೆ ಗುರು ಇವರಿಗೆ? ನಮ್ಮ ಹೋಮ್ ಗ್ರೌಂಡಲ್ಲಿ ಫಸ್ಟ್ ಎರಡು ಮ್ಯಾಚ್ನ ಇನಿಷಿಯಲ್ ಆಫ್ the ಟೂರ್ನಮೆಂಟ್ನ ಯಾವ ಥರ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಮ್ಯಾಚ್ ಇನ್ನೂರು ರನ್ನ ಚೇಸ್ ಮಾಡ್ತಾರೆ. Second match one forty plus ರನ್ಸ್ನ ಇದೇ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರ ಮೇಲೆ ಕನ್ವಿನ್ಸಿಂಗ್ ಆಗಿ ಚೇಸ್ ಮಾಡ್ತಾರೆ. ಅದಾದ್ಮೇಲೆ ಹೈ ಆನ್ ಕಾನ್ಫಿಡೆನ್ಸ್ ಅಲ್ಲಿ ನಮ್ಮ ಬ್ಯಾಂಗ್ಳೂರ್ ಗ್ರೌಂಡಿಗೆ ಬರ್ತಾರೆ. ಬರ್ತಾ ಇದ್ದಂಗೆನೆ ನಮ್ಮ ಚಿನ್ನಸ್ವಾಮಿಲಿ ಏನ್ ಗರ ಬಡಿತು ಅಂತ ಗೊತ್ತಿಲ್ಲ. ಇವರ ಆ ಥರ ಸ್ಟಾರ್ಟ್ ಮಾಡಿದ್ದು, ಇವರ ಈ ಥರ ಆಡ್ತಾ ಇರೋದು ಅನ್ನಂಗೆ ಆಗೋಗ್ಬಿಟ್ಟೈತೆ ನಮಗೆ. ಏನಾಗೈತೆ ನಿಜವಾಗ್ಲೂ ಗೊತ್ತಿಲ್ಲ. ನಾಲ್ಕು ಕಂಟಿನ್ಯೂಸ್ ಮ್ಯಾಚ್ನ ಚಿನ್ನಸ್ವಾಮಿಲಿ ಸೋತಿರೋದು. ಫಸ್ಟ್ ಎರಡು ಮ್ಯಾಚ್ ಚಿನ್ನಸ್ವಾಮಿಲಿ ಈಸಿಯಾಗಿ ಗೆಲ್ಲ ಮ್ಯಾಚ್ನ ಸೋಲ್ತು ಅಂತ ಅಂದ್ರೆ ಮಾಡ್ಕೊಂಡಂತ ಎಡವಟ್ಗಳಿಂದ ಲಾಸ್ಟ್ ಮ್ಯಾಚು ಮತ್ತೆ ಈ ಮ್ಯಾಚು ಕಳಪೆ ಅಂದ್ರೆ ಕಳಪೆ. ಬ್ಯಾಟಿಂಗ್ ಅಂತೂ ವರ್ಸ್ಟು, ಅಧ್ವಾನ ಎದ್ದೋಗ್ಬಿಟ್ಟೈತೆ. ಎಲಿಸ್ Perry ಅವ್ರನ್ನ ಬಿಡ್ತು ಅಂತ ಅಂದ್ರೆ ಇನ್ಯಾವುದೇ ಒಬ್ರು ಅಂದ್ರೆ ಇನ್ಯಾರೇ ಒಬ್ರು ಬ್ಯಾಟರ್ನು ಕೂಡ ಕನ್ವಿನ್ಸಿಂಗ್ ಆಗಿ ಆಡ್ತಾನೆ ಇಲ್ಲ. ಏನಾಗೈತೆ ಅಂತ ಗೊತ್ತಿಲ್ಲ. ಎಲಿಸ್ Perry ಅವ್ರು ಏನಾದರೂ ಮೇ ಬಿ ಟೀಮಲ್ಲಿ ಇಲ್ಲ, ಇನ್ ಕೇಸ್ ಇಂಜುರಿ ಆಗಿತ್ತು, ಇಲ್ಲ ಅಂದ್ರೆ ಅವ್ರು ನಮ್ಮ ಟೀಮೇನೆ ತಕೊಂಡಿಲ್ಲ ಅಂತ ಅಂದಿದ್ರೆ ಇವ್ರು ಹಂಡ್ರೆಡಿಗೆ ಆಲ್ಔಟ್ ಆದ್ರೂ ಕೂಡ ನನ್ಗೆ ಯಾವುದೇ ರೀತಿ ಡೌಟು ಅಂತ ಅನ್ಸೋದಿಲ್ಲ. ಏನಾಗೈತೆ, ಏನ್ ಬ್ಯಾಟಿಂಗ್ನ ಆಡ್ತಾ ಇರೋದು, ಏನ್ ಬೌಲಿಂಗ್ನ ಮಾಡ್ತಾ ಇರೋದು, ಅದು ಹೋಮ್ ಗ್ರೌಂಡಲ್ಲಿ ಇಷ್ಟೊಂದು ಸಪೋರ್ಟು. ಡಿಸಪಾಯಿಂಟ್ಮೆಂಟ್ ಗುರು ನಿಜವಾಗ್ಲೂ. ಮ್ಯಾಚ್ನ ಸೋಲ್ತಾ ಇದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಏನೋ ಗೊತ್ತಿಲ್ಲ, ಒಂದು ರನ್ ಬೇಕು ಆಗ್ಲೂ ಕೂಡ R C B R C B ಅಂತ ಚಾನ್ಸ್ನ ಕೂಗ್ತಾ ಇರೋದು. ಮೇ ಬಿ ಓವರ್ ಕಾನ್ಫಿಡೆನ್ಸ್ ಆಗಿತ್ತು ಅಂತ ಕಾಣಿಸುತ್ತೆ ಸ್ಮೃತಿ ಮಂದಾನ ಅವರಿಗೆ ಫಸ್ಟ್ ಎರಡು ಮ್ಯಾಚ್ನ ಗೆದ್ದಾಗ. ಅತಿ ಗೆಲುವಿನ ಮದ ಅಂದ್ರೆ ನತ್ತಿಗೇರಿದ್ರೆ ಹೇಳ್ತಾರೆ ಅಲ್ಲ, ಆ ಥರ ಆಗೋಗ್ಬಿಟ್ಟೈತೆ ಇವರಿಗೆ ನಿಜವಾಗ್ಲೂ. ಇವತ್ತೂ ಅಷ್ಟೇ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಟಾಸ್ನ ಗೆಲ್ತಾರೆ, ನಾವು ಬೌಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದೊಂದು ರಾಮಾಯಣ. ಡಬ್ಲ್ಯೂ ಪಿ ಎಲ್ ಒಂದೇ ಮ್ಯಾಚ್ನ ಗೆದ್ದಿರೋದು, ಟಾಸ್ನ ಸೋತಿರೋರು. ಟಾಸ್ನ ಯಾರು ಗೆಲ್ತಾರೋ ಅವರು ಕನ್ವಿನ್ಸಿಂಗ್ ಆಗಿ ಮ್ಯಾಚ್ನ ಗೆಲ್ತಾ ಇರೋದು. ಅದನ್ನ ಬ್ಲೇಮ್ ಕೂಡ ಮಾಡೋದಿಕ್ ಆಗೋದಿಲ್ಲ. ಜಾಸ್ತಿ ರನ್ ಹೊಡಿತು ಅಂತಂದ್ರೆ ಆರಾಮಾಗಿ ಡಿಫೆಂಡ್ ಮಾಡ್ಕೊಬೋದು. ಇವ್ರದೇನೆ ತಪ್ಪು. ಟಾಸ್ನ ಸೋಲ್ತಾರೆ, ಆರ್ ಸಿ ಬಿ ಬ್ಯಾಟಿಂಗ್ಗೆ ಬರ್ತಾರೆ. ಸ್ಮೃತಿ ಮಂದಾನ ಒಂದೇ ಮ್ಯಾಚ್, ಅದು ಸೆಕೆಂಡ್ ಮ್ಯಾಚ್ ಏಯ್ಟಿ ಪ್ಲಸ್ ರನ್ಸ್ನ ಹೊಡಿತು ಅಂತ ಅಂದರೆ ನೀವು ತಲೆನೇ ಕೆಡಿಸ್ಕೊಂಬೇಡಿ, ಇವತ್ತು ನಾನು ಅದೇ ಥರ ಆಡೋದು ಅಂತ ಅಂದ್ಬಿಟ್ಟು ಏಳು ಬಾಲಿಗೆ ಎಂಟು ರನ್ನು. ಇನಿಷಿಯಲಿನೇ ಆಘಾತ. ಶಿಖಾ ಪಾಂಡೆ ಅವರು ಬೌಲಿಂಗಲ್ಲಿ ಆ ಔಟ್ ಸ್ವಿಂಗರ್ ಬಾಲ್ನ ಮುಟ್ಟೋದಿಕ್ಕೆ ಹೋಗ್ತಾರೆ. ಮೆಗ್ಲಾನಿಂಗ್ ಅವರು ನಿಂತಿರ್ತಾರೆ ಸ್ಲಿಪ್ಪಲ್ಲಿ, ಈಜಿ ಕ್ಯಾಚ್ನ ತಗೊಳ್ತಾರೆ. ವೈಟ್ ಹೌಸ್ ಮತ್ತೆ ಎಲಿಸ್ Perry ಅವರು ಸ್ಟಾರ್ಟ್ ಮಾಡ್ತಾರೆ. ನಿಜವಾಗ್ಲೂ ಹೇಳ್ತೀನಿ ಗುರು, ಎಲಿಸ್ ಪೆರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಏನು ಬ್ಯಾಟಿಂಗು ಗುರು ಆಡ್ತಾ ಇರೋದು. ಒಂದೇ ಮ್ಯಾಚು, ಲಾಸ್ಟ್ ಮ್ಯಾಚು ಡಕ್ಔಟ್ ಆಗಿದ್ನ ಬಿಡ್ತು ಅಂತ ಅಂದ್ರೆ ಇವತ್ತು ಕೂಡ ಬೆಂಕಿ ಬ್ಯಾಟಿಂಗು.
ಏನೋ ಒಂಥರ ಅನ್ಸ್ಬಿಡುತ್ತೆ, ಇಂಥ ಪ್ಲೇಯರೇನೆ ನಮಗೆ ಸಿಗ್ತಾರಂತ. ಎಬಿಡಿನ ಸೀರಿಯಸ್ ಆಗಿ match after match, match after match ನಮಗೆ ನೆನಪಿಸ್ತಾ ಇರೋದು ಸಖತ್ ಹರ್ಟ್ ಆಗುತ್ತೆ ಗುರು. ನನಗಂತೂ ಎಲಿಸ್ ಪೆರ್ರಿ ಫ್ಯಾನು ಗುರು. ನಾನಂತೂ ಎಲಿಸ್ ಪೆರ್ರಿಗೆ ಫ್ಯಾನ್ ಆಗದೆ ಇರೋರೇ ಇಲ್ಲ. ಅವ್ರದ್ದೇ ಒಂದು ಓನ್ ಫ್ಯಾನ್ ಬೇಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ. ಡಬ್ಲ್ಯೂ ಪಿ ಎಲ್ ಹಿಸ್ಟ್ರಿಲಿ ಸಖತ್ ಬೆಂಕಿ ಬ್ಯಾಟಿಂಗು. ವೈಟ್ ಹೌಸ್ ಮತ್ತೆ ಅವರನ್ನು ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಪವರ್ ಪ್ಲೇ ಚೆನ್ನಾಗೇನೆ ರನ್ ಬರುತ್ತೆ, forty one runs plus. White House ಅವರು ಅಂತ ಏನು ಭಯಂಕರ ಬ್ಯಾಟಿಂಗ್ ಆಡೋದಿಲ್ಲ, ಬಟ್ ಫಿಫ್ತ್ ಓವರಲ್ಲಿ ಒಳ್ಳೆ ಟೋಲ್ನ ತಗೊಳ್ಳೋದ್ರಿಂದ ಒಂದು ಫಾರ್ಟಿ ಪ್ಲಸ್ ರನ್ಸ್ನ ಹೊಡಿತಾರೆ ಪವರ್ ಪ್ಲೇಲಿ. ಅದಾದ್ಮೇಲೆ ರನ್ಸ್ ಬರ್ತಾ ಇರುತ್ತೆ, ವೈಟ್ ಹೌಸ್ ಅವರು ಔಟ್ ಆಗ್ತಾರೆ. ಅದಾದ್ಮೇಲೆ ಬಂದಿದ್ದು ನೋಡಿ ಗುರು, ರಾಘವಿ. ರಾಘವಿ ಏನಕ್ಕೆ ಆಡಿಸ್ತವ್ರೆ ಗುರು? ಮೇಲೆ ಕನಿಕಾ ಊಜನೆ ಪ್ರಮೋಟ್ ಮಾಡಿ ಅವರಿಗೆ. ನಿಜವಾಗ್ಲೂ ರಾಘವಿ ಟೆಸ್ಟ್ ಆಡೋದಿಕ್ಕೆ ಇಲ್ಲ ಓಡಿ ಆಡೋದಿಕ್ಕೆ ಸರಿಯಾಗಿದ್ದಾರೆ. ಅವರು ಟಿ ಟಿ ಟ್ವೆಂಟಿ ಬ್ಯಾಟರ್ ಅಲ್ಲ ಗುರು. ನಿಜವಾಗ್ಲೂ ತಿನ್ಕಾಡ್ತಾರೆ ಗುರು ಸಿಂಗಲ್ ತಗೊಳ್ಳೋದಕ್ಕೇ. ಆ ಯಮ್ಮಂಗೆ ಒಡೆಯ ಒಡೆಯ ಶಕ್ತಿನೇ ಇಲ್ಲ. ಅದೇನಕ್ಕೆ ಮೇಲೆ ಪ್ರಮೋಟ್ ಮಾಡ್ತಾರೋ, ಅಂಥದ್ದು ಏನು ತೋರಿಸಿದಾರೋ ಅವರಿಗೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನನಗಂತೂ ಗೊತ್ತಿಲ್ಲ. ಅವರನ್ನಂತೂ ನಿಮ್ಮ ದಮ್ಮಯ್ಯ ಅಂತೀನಿ, ಟೀಮ್ ಒಳಗೆ ಆಡಿಸ್ಬೇಡಿ. ರನ್ ರೇಟು ಬೀಳೋದಕ್ಕೇನೆ ಮೇಯ್ನ್ ರೀಸನ್ನೇ ಅವರು. ಬಟ್ ಅಲ್ಲಿ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಾರೆ ಎಲಿಸ್ ಪೆರಿ ಅವರು. ಅವ್ರ ಜೊತೆ ಇಟ್ಕೊಂಡು ಒಂದು ಫಿಫ್ಟಿ ಪ್ಲಸ್, ಸೆವೆಂಟಿ ಪ್ಲಸ್ ಪಾರ್ಟ್ನರ್ಶಿಪ್ನ. ಎಲಿಸ್ ಪೆರಿ ಅವರು ತರ್ಟಿ ಸಿಕ್ಸ್ ಬಾಲಿಗೆ ಫಿಫ್ಟಿ ಕೂಡ ಕಂಪ್ಲೀಟ್ ಮಾಡ್ತಾರೆ. ಬೆಂಕಿ ಗುರು. ಇವತ್ತು ಮೂರು ಫೋರು, ಮೂರು ಸಿಕ್ಸ್ನ ಹೊಡಿತಾರೆ. ಹೈಯೆಸ್ಟ್ ನಂಬರ್ ಆಫ್ ಫಿಫ್ಟೀಸ್ ಕೂಡ ಹೊಡೆದಿರೋದು ಈಗ ಅವ್ರ ಹೆಸರಲ್ಲೇ ಬಂದೈತೆ. ಎಂಟು ಫಿಫ್ಟೀಸ್ನ ಹೊಡೆದಿದ್ದಾರೆ ಡಬ್ಲ್ಯೂ ಪಿ ಎಲ್ ಹಿಸ್ಟ್ರಿಲೇನೆ. ಅವರು ಚೆನ್ನಾಗಿ ಆಡಿರ್ತಾರೆ. ಹದಿನೈದು ಓವರಿಗೆ ನೂರ ಹದಿನೈದು, ಇಪ್ಪತ್ತು ಓವರಿಗೆ ನೂರ ನಲವತ್ತಾರು. ಎಲ್ಲಿ ಮೂವತ್ತು ರನ್ನು? ಲಾಸ್ಟ್ ಐದು ಓವರಿಗೆ ಮೂವತ್ತು run, ball to ball. Final five ಓವರ್ಸಲ್ಲಿ Ellis Perry ಅವರಿಗೆ ಸ್ಟ್ರೈಕೇ ಸಿಗ್ತಾ ಇಲ್ಲ. ಎರಡು ಓವರ್ ರಾಘವಿ ಅವ್ರು ಆಡ್ಕೋತಾರೆ, ಲಾಸ್ಟ್ ಬಾಲ್ ಸಿಂಗಲ್ ಆಡಿ ಆಡಿ ಆಡಿ. ಒಂದು ಓವರ್ ಕನಿಕಾ ಊಜಾ ಅವ್ರು ಸಿಂಗಲ್ ತಗೊಳ್ತಾರೆ, ಒಂದು ಓವರು ಜಾರ್ಜಿ ವೇರಮ್ ಅವ್ರು ತಗೊಳ್ತಾರೆ. ಯಾರು ಆಡಿಲ್ಲ. ರಾಘವಿ ಅವರು ಸ್ಟಂಪ್ ಆದ್ರು, ಕನಿಕಾ ಊಜಾ ಅವ್ರು ಹೊಡೆಯೋದಿಕ್ಕೆ ಹೋಗಿ ಔಟ್ ಆದ್ರು, ಕೀಪರ್ ಮೇಲೇನೆ ಅಲ್ಲೇ ಅಪ್ಪಾಗಿ. ಅದಾದ್ಮೇಲೆ ಫಸ್ಟ್ ಬಾಲ್ ಬರ್ತಾರೆ, ರಿಚಾ ಘೋಷ್ ಅವರು ಒಂದು ಫೋರ್ ಹೊಡೆದ್ರು. ನೆಕ್ಸ್ಟ್ ಬಾಲೇನೆ ಅವರು ಔಟ್ ಆದ್ರು. ಜಾರ್ಜಿ ವೇರಮ್ ಬಂದು ಕೊನೆಗೆ ಸಿಂಗಲ್ ಗಿಂಗಲ್ ಆಡಿ ಸ್ಟೆಚ್ನ ಮುಗಿಸ್ತಾರೆ. ನೂರ ನಲವತ್ತಾರು ರನ್ ಟಾರ್ಗೆಟು. ಎಲಿಸ್ ಪೆರಿ ಇವತ್ತೂ ಕೂಡ ಲೋನ್ ವಾರಿಯರು. ಹ್ಯಾಟ್ಸ್ ಆಫ್ ಇಲ್ಲಿಂದೇನೆ ನಿಜವಾಗ್ಲೂ ನಿಮ್ಮ ಬ್ಯಾಟಿಂಗ್ಗೆ. ಅದಾದ್ಮೇಲೆ ಬರ್ತಾರೆ ಮೆಗ್ಲಾನಿಂಗ್ ಮತ್ತೆ ಆ, ಶಫಾಲಿ ವರ್ಮಾ ನೂರ ನಲವತ್ತಾರು ರನ್ನ ಚೇಸ್ನ ಮಾಡೋದಕ್ಕೆ. ಫ ಏನ್ ಟೈಟ್ ಓವರು, ಬೆಂಕಿಯಾಗಿ ಓವರ್ನ ಹಾಕಿದ್ದು ರೇಣುಕಾ ಸಿಂಗ್. ರೇಣುಕಾ ಸಿಂಗ್ ಅಲ್ಲ, ರೇಣುಕಾ ಸ್ವಿಂಗು. ಇವ್ ಈ ಥರನೂ ಮಾಡ್ತಾರೆ. ಹದಿನೆಂಟು ರನ್ ಇದ್ದಾಗ್ಲೂ ಹೊಡ್ಸ್ಕೊತಾರೆ. ಇವ್ರು ಯಾವಾಗ ಹೆಂಗ್ ಮಾಡ್ತಾರೆ ಅನ್ನೋದು ನಮಗೇನೆ ಕನ್ಫ್ಯೂಸ್ ಆಗಿ ಹೋಗ್ಬಿಟ್ಟೈತೆ. ಬಟ್ ಇವತ್ತು ಇನಿಷಿಯಲಿ ಸಖತ್ತಾಗಿ ಸ್ಟಾರ್ಟ್ನ ಮಾಡೋದು. ಮೂರು ಓವರಿಗೆ ಏಳೇ ರನ್ನ ಹೊಡೆದಿರೋದು ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಅವರು. ಇಲ್ಲ, ಸಖತ್ ಕಷ್ಟ ಆಗುತ್ತೆ, ಆರ್ ಸಿ ಬಿ ಅವರು ಆರಾಮಾಗಿ ಕನ್ವಿನ್ಸಿಂಗ್ ಆಗಿ ಗೆಲ್ತಾರೆ ಅನ್ಕೊಂಡೆ. ಈ ಮೂರು ಓವರ್ನ ನೋಡಿ ಕಷ್ಟ ಐತೆ, ಪಿಚ್ಚಲ್ಲಿ ಏನೋ ಭೂತ ಗೀತ ಐತೇನೋ, ಅದಕ್ಕೆ ನಮ್ಮ ಆರ್ ಸಿ ಬಿ ವುಮೆನ್ಸ್ ಲಾಸ್ಟಲ್ಲಿ ರನ್ಸ್ ಬರ್ಲಿಲ್ವೇನೋ ಅಂತ. ಮೆಗ್ಲಾನಿಂಗ್ ಅವರು ಕ್ಯಾ ವಿಕೆಟ್ನು ಕೂಡ ಎತ್ತುತ್ತಾರೆ. ರೇಣುಕಾ ಸ್ವಿಂಗ್ ಅವರು ಸಿಂಗ್ ಅವರು. ಎಲಿಸ್ ಪೆರ್ರಿ ಬೆಂಕಿ ಕ್ಯಾಚ್ನ ಎಂತ ಜಂಪ್ ಟೈಮಿಂಗು ನಿಜವಾಗ್ಲೂ ಗುರು ಲೇಡಿ ಎಬಿಡಿ ಅಂತಾನೆ ಹೇಳ್ಬೋದು. ಬೆಂಕಿ ಫೀಲ್ಡಿಂಗು, ಅದೊಂದು ಕ್ಯಾಚ್ನ ಹಿಡಿತಾರೆ. ಅದಾದ್ಮೇಲೆ ನಾಲ್ಕನೇ ಓವರಿಂದ ಸ್ಟಾರ್ಟ್ ಮಾಡ್ತಾರೆ ನೋಡಿ ಶಫಾಲಿ ವರ್ಮಾ ಕೀಮ್ ಗರ್ತ್ ಅವರಿಗೆ. ಆ ಓವರ್ ಹದಿನೆರಡು ರನ್ ಹದಿಮೂರು ರನ್ ಬರುತ್ತೆ. ಅಲ್ಲಿಂದ ಇನ್ನ ಹುಚ್ಚೇಟೆನೆ ಶಫಾಲಿ ವರ್ಮಾ ಮತ್ತೆ ಜಾನ್ಸನ್ ಅಂತ ಅವರಿಬ್ರು ಬ್ಯಾಟರ್ಸು. ಶಫಾಲಿ ವರ್ಮಾ ನಲ್ವತ್ಮೂರು ಬಾಲಿಗೆ ಎಂಬತ್ತು ರನ್ನ ಹೊಡಿತು ಅಂತ ಅಂದ್ರೆ ಜಾನ್ಸನ್ ಅನ್ನೋರು ಮೂವತ್ತೆಂಟು ಬಾಲಿಗೆ ಅರವತ್ತೊಂದು. ಶಫಾಲಿ ವರ್ಮಾ ನಾಲ್ಕು ಸಿಕ್ಸು ಎಂಟು ಫೋರು, ಸ್ಟ್ರೈಕ್ ರೇಟ್ ನೂರ ಎಂಬತ್ತಾರು. ಸೀಲ್ ಮಾಡಿ ಮುಗಿಸಿದ್ರು ಹದಿನೈದು ಪಾಯಿಂಟ್ ಮೂರು ಓವರಿಗೆನೆ. ಅದಾದ್ಮೇಲೆ ರೇಣುಕಾ ಸಿಂಗ್ಗೂ ಏಟೆ, ಏಕ್ತಾ ಬಿಷ್ಟ್ಗೇನು ಹೊಡ್ತಾನೆ. ಅದಾದ್ಮೇಲೆ ನಮ್ಮ ಎಲಿಸ್ Perry ಅವ್ರಿಗೂ ಅಷ್ಟೇ ಎರಡು ಓವರಿಗೆ ಇಪ್ಪತ್ನಾಲ್ಕು ರನ್ನೇನೆ. ಏನೂ ಇಲ್ಲ ಗುರಿ ಮ್ಯಾಚಲ್ಲಿ. ಅವ್ರು ಹೊಡೆದ್ರು ಪ್ರ ನಾಲ್ಕು ಓವರ್ ಆದಮೇಲೆ ನಾಲ್ಕನೇ ಓವರ್ ಐದನೇ ಓವರಿಂದ ಸುರಚ್ಕೊಂಡ್ರು, ಹದಿನೈದನೇ ಓವರಿಗೆ ಮುಗಿಸಿದ್ರು. ಐದು ಓವರ್ ನಾಲ್ಕು ಓವರಿಗೆ ಇಪ್ಪತ್ತ ಒಂದು ಬೇಡ ಮೂರು ಓವರಿಗೆ ಏಳು, ಅದಾದಮೇಲೆ ಇನ್ನು ಹನ್ನೆರಡು ಓವರಿಗೆ ನೂರ ನಲ್ವತ್ತು ರನ್ನು. ಲಾಸ್ಟ್ ಎಪ್ಪತ್ತೆರಡು ಬಾಲಿಗೆ ನೂರ ನಲ್ವತ್ತು ರನ್ನು, ಪಾರ್ಟ್ನರ್ಶಿಪ್ ನೂರ ನಲ್ವತ್ತ ನಾಲ್ಕು. ಬೆಂಕಿ ಏನಿಲ್ಲ, ಒನ್ ಸೈಡೆಡು ಕೆಚ್ಚಿ ಕೆರವಾಡಿ ತುಂಬಾಡಿ ಬಿಸಾಕಿದ್ರು ಅಷ್ಟೇನೆ. ಆರ್ ಸಿ ಬಿ ಅವರು ಮ್ಯಾಚ್ನ ಆರನೇ ಓವರ್ ಅಷ್ಟೊತ್ತಿಗೆ ಕೈನ ಬಿಟ್ಬಿಟ್ರು. ಯಾಕೆ ಅಂತಂದ್ರೆ ಶಫಾಲಿ ವರ್ಮ ಹುಚ್ಚುನಾಯಿ ಹೊಡಿಯಂಗೆ ಹೊಡೆದಿದ್ದು ಇವತ್ತು. ಯಾರಿಗೂ ಬಿಟ್ಟಿಲ್ಲ ಗುರು, ನಾಯಿ ಗಟ್ಟಾಡ್ಸ್ಕೊಂಡು ಹೊಡೆದಂಗೆ ಹೊಡೆದಿರೋದು. ಏನೂ ಇಲ್ಲ. ಫಸ್ಟ್ನೇ ಮ್ಯಾಚು ಫಸ್ಟ್ ಎರಡು ಮ್ಯಾಚ್ ಆಗಿದ್ದಾಗ ಫಸ್ಟಲ್ಲಿದ್ದು, ಎರಡನೇ ಮ್ಯಾಚ್ ಮೂರನೇ ಮ್ಯಾಚ್ ಸೋತ್ ಮೇಲೆ ಫಸ್ಟಲ್ಲೇ ಇದ್ದು, ನಾಲ್ಕನೇ ಮ್ಯಾಚ್ ಸೋತ್ ಮೇಲೆ ಎರಡನೇ ಪ್ಲೇಸಿಗೆ ಬಂದು, ಐದನೇ ಮ್ಯಾಚ್ ಸೋತ್ ಮೇಲೆ ಅಲ್ಲಿಂದ ಮೂರನೇ ಪ್ಲೇಸಿಗೆ ಬಂದು ಐದನೇ ಮ್ಯಾಚ್ ಆದಮೇಲೆ ಈಗ ಆರನೇ ಮ್ಯಾಚಿಗೆ ಎರಡು ಗೆದ್ದಿದ್ದೀವಿ. ಇವತ್ತು ಸೋತಿರೋದ್ರಿಂದ ಕಂಟಿನ್ಯೂಸ್ ಆಗಿ ನಾಲ್ಕು ನಾಲ್ಕನೇ ಸ್ಥಾನದಲ್ಲಿದ್ದೀವಿ. ನೆಕ್ಸ್ಟ್ ಮ್ಯಾಚ್ನ ಸೋಲ್ತು ಅಂತ ಅಂದರೆ ಐದನೇ ಸ್ಥಾನಕ್ಕೆ ಹೋಗ್ತೀವಿ. ಅದೊಂದು ಮ್ಯಾಚ್ ಆದಮೇಲೆ ಶಾಸ್ತ್ರ ಆದಮೇಲೆ ಮನೆಗೆ ಹೋಗ್ಬೋದು ಅಷ್ಟೇ. ಇನ್ನು ಎರಡು ಮ್ಯಾಚ್ ಐತೆ, ಒಂದು ಯು ಪಿ ವಾರಿಯರ್ಸ್ ಅವ್ರ ಮೇಲೆ, ಮುಂಬೈ ಮುಂಬೈ ವುಮೆನ್ಸ್ ಅವ್ರ ಮೇಲೆ. ಎರಡನೇ ಮ್ಯಾಚ್ನ ಗೆದ್ದರೆ ಅಟ್ಲೀಸ್ಟ್ ಟಾಪ್ ತ್ರೀಗೆ ಹೋಗ್ಬೋದು. ಇಲ್ಲ ನಮ್ದು ಇದೇ ರಾಗ ಇದೇ ಹಾಡು ಅಂತ ಅಂದರೆ ಮನೆಗೆ ಆರಾಮಾಗಿ ಹೋಗ್ಬೋದು. ಸ್ಮೃತಿ ಮಂದಾನ ಏನು ಆಟ ಆಡ್ತಾರೋ ನನಗಂತೂ ಗೊತ್ತಿಲ್ಲ. ರಾಘವಿ ಬೀಸ್ಟ್ ಅವ್ರನ್ನ ನಿಮ್ಮ ದಮ್ಮಯ್ಯ ಆಡಿಸ್ಬೇಡಿ. ಹ್ಞೂ ಮೇಲೆ ಬೇಕಿದ್ರೆ ಯಾರನ್ನಾರು ಒಳ್ಳೆ ಪ್ಲೇಯರ್ನ ಪ್ರಮೋಟ್ ಮಾಡಿ, ಇಲ್ಲ ಜಾರ್ಜಿ ವೇರಮ್ನೋ ಇಲ್ಲ ಕನಿಕಾ ಓಜ್ ಅವ್ರನ್ನ. ರಾಘವಿ ಬಿಸ್ಟ್ ಅವ್ರನ್ನ ನಿಮ್ಮ ದಮ್ಮಯ್ಯ ಆಡಿಸ್ಬೇಡಿ ಅಷ್ಟೆ. ಏನಾಗೈತೆ ಗೊತ್ತಿಲ್ಲ. ರಾಯರ್ ಕುದುರೆ ಕತ್ತೆ ಆಗೋದು ಅಂದರೆ ಮೇ ಬಿ ಇದೇ ಇರಬೇಕು. ನಿಮ್ಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.